ಒಂದು ದಿವಸಕ್ಕೆ ಒಂದೇ ಭೇಟಿ ಅಂತಂತ ಹೇಳಿದ್ದಾರೆ. ಮಧ್ಯಾಹ್ನ ಯಾರು ಬರ್ತಾ ಇದ್ರೆ ಜೊತೆಲಿ ಮಧ್ಯಾಹ್ನ ಒಂದು ಎರಡೂವರೆ ಮೂರು ಗಂಟೆ ಹಂಗೆ ಭೇಟಿ ಮಾಡೋಕ್ಕೆ.
ಈಗ ಭೇಟಿ ಸಾಧ್ಯ ಆಗಲಿಲ್ಲ
ಈ ಈಗ ಭೇಟಿ ಸಾಧ್ಯ ಆಗಲಿಲ್ಲ, ಮಧ್ಯಾಹ್ನ ಮೂರು ಗಂಟೆಗೇ
ಮೂರು ಗಂಟೆ ತನಕ ವೆಯ್ಟ್ ಮಾಡಿ
ವೆಯ್ಟ್ ಮಾಡಿ ಮಾಡ್ತೀನಿ ಮಾಡ್ತೀನಿ ಖಂಡಿತ.
ಏನವರು ಮನೆಯವ್ರ ಜೊತೆ ಬರ್ತೀರಾ ಸರ್?
ಸರ್, ಅವ್ರ ಕುಟುಂಬದ ಜೊತೆ ಹೋಗ್ತೀವಿ, ಅವ್ರ ಕುಟುಂಬದ ಜೊತೆ.
ಹಾಂ, ಹೌದು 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 ಹೌದು.
ಸರ್, ಏನೋ ತಾಯಿಯವ್ರ ಬಗ್ಗೆ ಹೇಳ್ತಿದ್ರಿ, ಏನು ಸಿನಿಮಾ ರಂಗದಲ್ಲಿ ಇರುವಂಥವ್ರನ್ನ ಬಿಟ್ಕೊಡ್ಬಾರ್ದು. ನಟ ದರ್ಶನ್ ಅವರು,
ಅವರು ತೂಗುದೀಪ್ ಶ್ರೀನಿವಾಸ್ ಅವ್ರ ಜೊತೆಲಿ, ಅವ್ರ ತಂದೆಯವ್ರ ಜೊತೆಲಿ ನನ್ನ ತಾಯಿಯವರು ಸುಮಾರು ಚಿತ್ರ ಪಾತ್ರ ಮಾಡಿದ್ದಾರೆ. ಇರುತ್ತೆ, ನಂಟಿರುತ್ತೆ, ನಮಗೂ ಇರುತ್ತೆ. ಏನು ಮಾಡೋಕ್ಕಾಗತ್ತೆ, ಕೆಲವು ಘಟನೆಗಳು ನಡೆದೋಗ್ಬಿಡ್ತವೆ.
ನಟ ದರ್ಶನ್ ಎರಡನೇ ಸಾರಿ ಜೈಲಿಗೆ ಬಂದಿದ್ದಾರೆ ಸರ್.
ಏನು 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 ಹೇಳಬೇಕು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಹ್ಞೂ
ಕಳೆದ ಬಾರಿ ಸರ್, ಸಿನಿಮಾ ರಂಗದ ಬಗ್ಗೆ ತಾಯಿಯವ್ರು ಏನು ಹೇಳ್ತಿದ್ರು ಸರ್?
ಪಾಪ ಸಿನಿಮಾ ರಂಗದ ಬಗ್ಗೆ ಏನ್ರಿ, ಇಲ್ಲಿ ಬದುಕಿ ಬಾಳಿ ಚೆನ್ನಾಗಾಗಬೇಕು, ಉದ್ಧಾರ ಆಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡ್ಬಂದ ನಾವುಗಳು ಮುಂದಿನ ತಲೆಮಾರು ಮುಂದಿನ ತಲೆಮಾರು ಅಂತ ಯೋಚನೆ ಮಾಡಿದಾಗ ಹೇಗೆ ಈ ಪರಿಸ್ಥಿತಿಗಳೆಲ್ಲ ಬಂದ್ಬಿಡ್ತವೆ, ಹೇಗೆ ಇವೆಲ್ಲ ಆಗೋಗ್ಬಿಡ್ತವೆ. ಇತ್ತೀಚೆಗೆ ನಡೀತಕ್ಕಂಥ ಘಟನೆಗಳು, ಪರಿಸ್ಥಿತಿಗಳು ಏನನ್ನು ನಾವು ಊಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಊಹೆಗೆ ಮೀರಿದ್ದೇ ಎಲ್ಲ ನಡೆದೋಗ್ತಾ ಇದ್ದಾವೆ. ಕಾಲಕ್ಕಿಂತನೂ ವಿಧಿಗಿಂತನೂ ಭಾರಿ ಜೋರಾಗಿ ಹೋಗ್ಬಿಟ್ಟಿದೆ ಜೀವನ, ಆ ಘಟನೆಗಳು. ಅದನ್ನು ನಾವು ಸಮರ್ಥಿಸ್ಕೊಳ್ಳೋಕ್ಕೂ ಆಗಲ್ಲ, ಅಥವಾ ಹೇಗೆ ಹೇಳೋಣ ಅದನ್ನ, ಏನು ಹೊಸ ಶಬ್ದಗಳು ಯಾವುದಾದ್ರೂ ಇದ್ದರೆ ನಾವು ಹುಡುಕ್ಬೇಕಾಗತ್ತೆ. ಭಾರಿ ಕಷ್ಟ ಇದೆ ಇವರೇ. ಏನು ಮಾತಾಡ, ಪಾಪ ರೀ ಬಂದರು ರೀ.
ಈ ತಾಯಿಯವರು ಅನಾರೋಗ್ಯ ಇದ್ದಾಗ ಕೂಡ ದರ್ಶನ್ ಅವ್ರು ಬಂದಿದ್ರು.
ಈ ಎಳೆಮಗು ಥರನೇ ಪಾಪ ಇದ್ದಂಥ ಒಬ್ಬ ವ್ಯಕ್ತಿದು ಪರಿಸ್ಥಿತಿ ಏನಪ್ಪ, ಮೂಗಿನ ತುದಿ ಮೇಲೆ ಒಂದು ಸ್ವಲ್ಪ ಕೋಪ ಇದ್ದಿರಬೇಕು, ಅಷ್ಟು ಬಿಟ್ಟು ಬೇರೆ ಹೆಚ್ಚಾಗಿ ನನಗೂ ಮಾತುಗಳಲ್ಲಿ ನಡವಳಿಕೆಗಳಲ್ಲಿ ಏನೂ ಆ ಥರ ಕಂಡು ಬರಲಿಲ್ಲ.
ಕೊನೆಯದಾಗಿ ಯಾವ
ಅಂಥ ಒಬ್ಬ ವ್ಯಕ್ತಿಗೆ ಇದು ಒಂದು ಸಡನ್ನಾಗಿ ಹೀಗೆ ಆಗಕ್ಕೆ ಸಾಧ್ಯತೆ ಇದೆಯಾ ಅಂತಲೇ ನಮಗೇನೆ ಆಶ್ಚರ್ಯ ಆಗೋಗ್ಬಿಡ್ತು.
ಅಲ್ಲ, ಅವ್ರಿಗೊಂದು ಇದು ಅಗ್ನಿ ಪರೀಕ್ಷೆನೇ.
ಹ್ಞೂ, ಅಗ್ನಿ ಪರೀಕ್ಷೆನೇ ರೀ ಇದು, ಅಗ್ನಿ ಪರೀಕ್ಷೆನೇ. ಅಯ್ಯಯ್ಯೋ ವಾ, ನಮ್ಗೆ ಇಲ್ಲಿ ಒಳಗಡೆ ಹೋಗುವಾಗ್ಲೇ ಅನ್ನಿಸ್ತದಲ್ಲ, ಒಬ್ಬರೇ ಹೋಗಬೇಕು ಒಂದ್ಸರಿ ಒಂದೇ ಒಂದು ಭೇಟಿ ಅಂತಂತ ಹೇಳಿದಾಗ ಅಬ್ಬಾ ದೇವ್ರೆ, ಎಲ್ಲೋ ಒಂದು ಕಾದು ಆ ಜೀವ ಮತ್ತೆ ನನ್ನವ್ರು ಬರ್ತಾರಂತ ಆ ಇದನ್ನು ದಾಟಿ ನೋಡುವಾಗ ಕಣ್ಗಳಲ್ಲಿ ಎಷ್ಟು ನೋವು ಬಂದ್ಬಿಡತ್ತೆ ಅನ್ನುವಂಥದ್ದು. ಬಹುಶಃ ಯಾರು ನಾವು ದುಡ್ಕಕ್ಕೆ ಮುಂಚೆನೋ ಇನ್ನೊಂದು ಮತ್ತೊಂದಕ್ಕೆ ಮುಂಚೆನೋ ಈ ಸ್ಥಳನ ನಾವು ನೋಡ್ಬಿಟ್ರೆ ನಮಗಿದು ಅರಿವಾಗೋಗುತ್ತೆ.
ಸರ್, ಇವತ್ತಿನ ಭೇಟಿಗೆ ನಿಮ್ಮ ತಾಯಿಯವ್ರೇನು ಪ್ರೇರಣೆನಾ ದರ್ಶನ್ ನೋಡಬೇಕು
ಹ್ಞೂ ಹೌದು, ನನ್ನ ತಾಯಿಯವ್ರ ಪ್ರೇರಣೆನೇ. ಅವರು ಮಂಚದಲ್ಲಿ ಮಲಗಿದಾಗಲೂ ಕೂಡ ನಮ್ಮಮ್ಮವ್ರು ಅದೇ ಹೇಳಿದ್ರು, ಪಾ ತೂಗುದೀಪ್ ಶ್ರೀನಿವಾಸ್ ಮಗ ಅವರು ಪಾಪ ಯಾವ ಬೆಂಬಲ ಇಲ್ದಿರೋ ಕಷ್ಟಪಟ್ಟು ಬೆಳೆದ ಒಂದು ಹುಡುಗಪ್ಪ ಕಂದ, ಬಿಡಬೇಡ, ನಾವು ಜೊತೆಲಿರ್ಬೇಕು ದರ್ಶನ್ ಜೊತೆಲಿ ಅಂತ ಅದು ಏನೋ ನನ್ನ ತಾಯಿಯವರಿಗೆ ಮನಸ್ಸಲ್ಲಿ ಪಾಪ, ಅವ್ರಿಗೆ ಮಾತ್ರ ಅಲ್ಲ ನಮಗೂ ಅಷ್ಟೇ ಪ್ರೀತಿ.
ಏನದು? ಅವ್ರು ಬದುಕಿದ್ದಾಗ ಹೇಳ್ದಂಥ ಮಾತು.
ಹೌದು, ಮಂಚದ ಮೇಲೆ ಮಲಗಿದಾಗಲೂ ಹೇಳಿದ ಮಾತದೇನೆ, ದರ್ಶನ್ ಬಿಟ್ಕೊಡ್ಬೇಡ ಕಂದ ಅಂತಂತೇಳಿ
ಹಾಂ ಹ್ಞೂ ಸರ್, ನಟ ದರ್ಶನ್ ಅವರು ಸಾಕಷ್ಟು ಜನರಿಗೆ ಸಹಾಯ ಮಾಡಿದ್ದಾರೆ, ಎಡಗೈ ಬಲಗೈ ಗೊತ್ತಾಗದಾಗೆ.
ಮಾಡಿದ್ದಾರೆ. ಪಾಪ
ಬಟ್ ಇವತ್ತಿನ ಪರಿಸ್ಥಿತಿ ನೆನೆಸ್ಕೊಂಡ್ರೆ ಹೆಂಗಿದೆ?
ಅದು ತುಂಬ ನೋವಾಗುತ್ತೆ, ಯಾಕೆ ಈ ಥರ ಒಂದು ಘಟನೆ ಆಗೋಯ್ತು. ನಂಬ್ಕೊಂಡು ಎಷ್ಟೋ ಜನ ಪಾಪ ನಿರ್ಮಾಪಕರು ಹಣ ಹೂಡಿದ್ದಾರೆ. ಒಂದು ಕಡೆ ಈ ಥರ ನೋವು, ಪ್ರಾಣ ಕಳ್ಕೊಂಡ್ರೆ ನೋವು ಒಂದು ಕಡೆಯಲ್ಲಿ, ಸರಿ ಯಾವುದು ತಪ್ಪು ಯಾವುದು, ಸಡನ್ನಾಗಿ ಆಗುವಂಥ ಈ ಘಟನೆಗಳಿಗೆ ಯಾರು ಹೊಣೆ, ಹೇಗೆ ಇದು ಪರಿಸ್ಥಿತಿ ಇದು ಅನ್ನುವಂಥದ್ದೇ ನಮಗೆ ಇನ್ನೂ ಕೂಡ ಊಹಿಸ್ಕೊಳ್ಳೋಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ.
ದರ್ಶನ್ ಒಳಗಡೆ ಹೋದ ನಂತರ ಈ ಒಂದು ಕೊಲೆ ಪ್ರಕರಣದಲ್ಲಿ ಇದ್ದವರ ಮನೆಯವರು ಇಬ್ಬರು ತೀರ್ಕೊಂಡ್ರು, ತಾಯಿ ತಂದೆ.
ಹೌದ್ರಿ, ನಾವು ಹೌದಿವ್ರೆ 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 ಹೇಳ್ತೀವಲ್ಲ, ಅಚಾತುರ್ಯ ಅಂತಂತ ಹೇಳ್ಬಿಟ್ಟು ಹೇಳ್ತೀವಿ, ಆಕ್ಸಿಡೆಂಟ್ ಅಂತಂತ ಹೇಳ್ಬಿಡ್ತೀವಿ. ಇದನ್ನ ವಿಶ್ಲೇಷಣೆನೋ ಅಥವಾ ತರ್ಕ ಮಾಡುವಷ್ಟು ಅನುಭವ ನಮಗೆ ಸಾಲದು ನಿಜವಾಗ್ಲೂ. ಒಂದು ಕಡೆ ಪ್ರಾಣ ಕಳ್ಕೊಂಡಿರೋ ಕಡೆನಲ್ಲೂ ಅಲ್ಲಿ ನ್ಯಾಯ ಸಿಗಬೇಕು ಅಂತಂತ ಹೇಳ್ತೀವಿ. ಇಲ್ಲಿ ಇದನ್ನ ನೋಡಿದಾಗಲೂ ಕೂಡ ಒಂದು ಸಂಸಾರ ಆಗೋಯ್ತು, ಆಗೋದ್ಮೇಲೆ ಇನ್ನೇನು ಮಾಡಬೇಕು ಇನ್ನೇನು ಮಾಡಬೇಕು ಅನ್ನುವಂಥದ್ದು ಬರ್ತದೆ ಪರಿಸ್ಥಿತಿ.
Thank you thank you
ಒಳ್ಳೆ ರೀತಿಲಿ ಎಲ್ಲ ಒಂದು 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 ಒಳ್ಳೆ ರೀತಿಲಿ ಅಲ್ಲಿ ನೋವು ಶಮನವಾಗಬೇಕು, ಇಲ್ಲಾಗಿರುವಂಥ ಈ ದುಗುಡ, ಈ ಹಿಂಸೆ ಇದು ಒಂಥರ ಸರಿ ಹೋಗಬೇಕು. ನಮ್ಮ ಕನ್ನಡ ಚಲನಚಿತ್ರರಂಗ ಚೆನ್ನಾಗಿರ್ಬೇಕು, ಕನ್ನಡ ಚಿತ್ರರಂಗ ಚೆನ್ನಾಗಿರ್ಬೇಕು, ನಿರ್ಮಾಪಕರು ನಿರ್ದೇಶಕರು ಎಲ್ಲರೂ ಚೆನ್ನಾಗಿರ್ಬೇಕು. ಮುಂದೆ ಬರ್ತಕ್ಕಂಥ ತಲೆಮುರಿಗಳು ಅಥವಾ ಮುಂದಿನ ಪೀಳಿಗೆಗಳಿಗೆ ಇವೆಲ್ಲ ಪಾಠವಾಗಿದ್ದು ನಾವು ಎಚ್ಚರಿಕೆ ವಹಿಸ್ಕೊಂಡು ಜೀವನದಲ್ಲಿ ಏನೇ ಬಂದರೂ ನಾವು ಅದನ್ನು ದೊಡ್ಡದಾಗಿ ತಿಳ್ಕೊಳ್ತೀರ, ಸಾಮಾನ್ಯರಾಗಿ ನೆಮ್ಮದಿಯಾಗಿ ಇದ್ಕೊಂಡು ಕಾಲ ಕಳೆಯುವಂಥ ಕಾಲ ಹತ್ತಿರ ಬಂದ್ಬಿಡ್ತು ನಮ್ಗಳಿಗೆ.
Thank you thank you.
ಕೊನೆಯದಾಗಿ ದರ್ಶನ್ ಅವ್ರನ್ನ ಯಾವಾಗ ಭೇಟಿ ಮಾಡಿ?
ಮೈಸೂರು ಶ್ರೀರಂಗಪಟ್ಟಣ ಇವರೇ ಆ ಇಪ್ಪತ್ತೈದನೇ ವರ್ಷದ ಇದ್ರಲ್ಲಿ ನಾನು ಭೇಟಿಯಾಗಿದ್ದು.
Okay
okay sir, thank you.
side ಬಂದ್ಬಿಡಿ, ಸೈಡ್ ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ ಸರ್. ಸರ್ ಬನ್ನಿ, ಈ ಕಡೆ ಬನ್ನಿ ಸರ್, ಈ ಕಡೆ ಬಂದ್ಬಿಡಿ.
ಸರ್ ನವೀನು ಮತ್ತೆ ಸೈಯದ್ ಸೋನು ಇವ್ರದ್ದು ಎರಡು ಜನದ ಮೆಡಿಸಿನ್ ಸಿಕ್ಕಿದೆ ನೋಡಿ ಸರ್. ಯಾರಾದ್ರೂ ಹೊರಗೆ ಬಂದ್ರೆ ತಗೊಂಡೋಗಿ. Sir sir.
College नहीं आया आपको? कॉलेज को नहीं आया मतलब
ಆಯ್ತು, ಅದು ಆಧಾರ್ ಕಾರ್ಡ್ ಕೊಡಿ. ಹೇಳ್ತೀವಿ, ಹೇಳಿದ್ದಾರೆ. ಎರಡು ನಿಮಿಷ ಇನ್ಫಾರ್ಮೇಶನ್ ಕೇಳ್ತೀನಿ.
ಮತ್ತೆ ರಾಜೇಂದ್ರ.
ಅಲ್ಲೇ ವೇಟ್ ಮಾಡಿ, ಕೌಂಟರ್ ಇದೆ.
ರಾಜೇಂದ್ರ.
ತೊಗೊಳ್ಳಿ ತೊಗೊಳ್ಳಿ, ಡಾಕ್ಯುಮೆಂಟ್ರಿ ಡಾಕ್ಯುಮೆಂಟ್ರಿ ಕೊಡಿ.
ಹನುಮಂತರಾಜು, ನಾಗರಾಜು, ರಾಜೇಂದ್ರ. ಎಲ್ಲರ ಹೆಸರು ಮೂರು ಜನ.
ಇಲ್ಲೇ ನಿಂತ್ಕೊಂಡ್ರು.
ಸೈಡ್ ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ.